ಹೊರಗಡೆ ಇದ್ದಾಗ ಯಾರಾದರೂ ಪರಿಚಯ ಇದ್ದು ಒಳಗಡೆ ಹೋದ ನಂತರ ಸರ್ಪ್ರೈಸ್ ಆಗಿದ್ದು ಯಾರೋ ಇತ್ತ ಇನ್ಸಿಡೆಂಟು? ಯಾರು ಪರಿಚಯ ಇತ್ತ ಅಲ್ಲಿ ಅಷ್ಟು ಜನದಲ್ಲಿ ಹೊರಗಡೆ ಇದ್ದಾಗ ಅಂತ?
ನನಗೆ ಮೋಕ್ಷಿತಕ್ಕ, ಗೌತಮಕ್ಕ ಸ್ವಲ್ಪ ಸ್ವಲ್ಪ ಪರಿಚಯ ಇದ್ರಿ. ಮತ್ತು ಹಂಗಾಗಿ ಅಷ್ಟ ಫಸ್ಟ್ ಪರಿಚಯ ಇದ್ರು ರೀ. ಹೌದು, ಮಾನಸಕ್ಕನೂ ಇದ್ಲ ರೀ.
ರಜತ್ ಅವರೇ, ಈ ಕಡೆ ಈ ಕಡೆ ಪಾರ್ಟಿ ಜೋರಾಗಾಯ್ತಾ ಅಂತ ಮೊದಲ ದೊಡ್ಡ ಆಸೆನೇ ನಿಮ್ದು ಅದಾಗಿತ್ತು ಸುದೀಪ್ ಅವ್ರ ಜೊತೆ.
ಸರ್ ನಮಸ್ತೆ, ಹೇಳಿ ಹೇಳಿ. ಏ ನೆಕ್ಸ್ಟ್ ಲೆವೆಲ್ ಸರ್. ನೈಟು ಹೋಗ್ತಿದ್ದಂಗೆ ಫಸ್ಟ್ ಪಾರ್ಟಿ ಅದೇ ಮಾಡಿದ್ ನಾವು, ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಎದ್ದೇಳೋದು. ಸಾರಿ ಸರ್, ಇನ್ನೊಂದ್ಸತಿ ರಿಪೀಟ್ ಮಾಡಲ್ಲ, ಸಾರಿ ಎವ್ರಿಬಡಿ. ನೈಟು ಅದೇ 70 ದಿವಸ ಆಗಿತ್ತಲ್ಲ ಸರ್, ನಮಗೂ ಕಾತರ ಇತ್ತು. ಸೊ ಹೋಗ್ತಿದ್ದಂಗೆ ಎಣ್ಣೆ ಹೊಡಿಯೋಕ್ಕೆ, ಸೊ ಅದಕ್ಕೇನೆ ತುಂಬ ದಿವಸ ಆಗಿತ್ತು. ನಾವು ಒಂದು ಚಿಕ್ಕ ಪಾರ್ಟಿ ಮಾಡಿಕೊಂಡು ಸೊ ಎದ್ದೇಳೋದು ಲೇಟ್ ಆಗೋಯ್ತು, ಸಾರಿ. ನಮ್ಮ ಬಾಸ್ ಅಲ್ವಾ ಸರ್, ಅದಕ್ಕೇನೆ.
ರಜತ್ ಅವರೇ,
ಏನಿಲ್ಲ ಸರ್, ಒಂದು ವಿಷಯನ 100 ಥರ ಡಿವೈಡ್ ಮಾಡೋಳು, ಅದಕ್ಕೆ ನನ್ಗೆ ಅದು ಆಗಲ್ಲ. ಸೊ ಆ ವಿಷಯಕ್ಕೆ ನನಗೂ ಅವಳಿಗೂ ಜಗಳ ಆಗ್ತೈತೆ ಹೊರತು ನನ್ನ ಬಾಸ್ ಒಂದು ಸುಮ್ಮನೆ ರೇಗಿಸ್ತಾ ಇದ್ದ ಅಷ್ಟೇ. ಯಾಕಂದರೆ ನಾನು ಆವಾಗಲೇ ಡಿಸೈಡ್ ಆಗ್ಬಿಟ್ಟಿದ್ದೆ, ಅವಳನ್ನ ಕಳಿಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತ. ಅಷ್ಟೇ, ಇನ್ನೇನಿಲ್ಲ.
ರಜತ್ ಅವರೇ,
ರಜತ್ ಅವರೇ, ಬಿಗ್ ಬಾಸ್ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಕಣ್ಣೀರ್ ಹಾಕ್ತಾರೆ. ನಾನ್ ನೋಡ್ದಂಗೆ ನೀವು ಹೋದ ಅದಷ್ಟು ದಿನ ಕೂಡ ಅಷ್ಟು ಬೇಗ ನೀವು ಕಣ್ಣೀರ್ ಹಾಕಿದ್ದೇ ಕಡಿಮೆ. ಅಂದ್ರೆ ಹೋದವರೆಲ್ಲರೂ ಅಳ್ತಾರೆ ಪ್ರತಿ ಕ್ಷಣ, ಕಣ್ಣಲ್ಲಿ ನೀರೇ ಬರ್ಲಿಲ್ಲಲ್ಲ ಯಾಕೆ ಅಂತ ಹೇಳಿ.
ಹೌದು, ಇಲ್ಲ ಅಂಥ ಸಿಚುವೇಶನ್ನು ಪ್ರಕಾಶ್ ಸರು ಮಾಡಿಸ್ಕೊಟ್ಟಿಲ್ಲ ಅನ್ಸುತ್ತೆ. ಅದು ಡೈರೆಕ್ಟರ್ನ ಕೇಳಬೇಕು.
ಈವನ್ ನಿಮ್ ವೈಫ್ ಮಗು ಬಂದಾಗ್ಲೂ ಕೂಡ ನಾರ್ಮಲ್ ಆಗಿ ಇದ್ರಿ.
ವೈಫ್ ಬಂದಾಗ ಯಾರು ಮೇಡಮ್ ಅಂತಾರೆ? ಅಯ್ಯೋ ಭಗವಂತನೇ, ಬೇಜಾರಾಗಬೇಕು.
50 ದಿನ ನೋಡಿರಲ್ವಲ್ಲ ಸರ್, ಎಲ್ಲೋ ಒಂದ್ ಕಡೆ ನೋಡಿ ಈ ಕಡೆ ಅಳ್ತಾರೆ.
ಅಲ್ಲ, ಬೇಜಾರಾಗಿ ನೀವು ಫ್ರೂಟ್ಸ್ ತಿನ್ನೋದು ಬಿಟ್ಟಿದ್ರಿ ಅಲ್ವಾ?
ಅದು ಗೌತಮಿಯಿಂದ.
ಹಾ, ಅದೇನೆ.
ಅವಾಗ ಯಾಕಳಣ
ಅಲ್ಲ, ಒಟ್ನಲ್ಲಿ ಬೇಜಾರಾಗಿದ್ರಿ, ಕುಗ್ಗಿದ್ರಿ.
ಕುಗ್ಗಿಲ್ಲ, ಬೇಜಾರಾಗಿದೆ ಅಷ್ಟೇ. ಅಂದ್ರೆ ಊಟದ ವಿಷಯಕ್ಕೆ ಬಂದಾಗ ಈ ಥರ ಎಲ್ಲ ಮಾತಾಡ್ತಾರಲ್ಲ ಅನ್ನೋದು ಬೇಜಾರಾಗಿತ್ತು, ಕುಗ್ಗಿಲ್ಲ.
ರಜತ್ ಅವರೇ,
ಒಂದಷ್ಟು ಅಪಪ್ರಚಾರ ಆಯಿತು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ, ಏನೇನೋ ಒಂದಷ್ಟು ಫೋಟೋಗಳನ್ನ ಬಿಟ್ಟು ಒಂದಷ್ಟು ಕಂಪ್ಲೇಂಟ್ ಎಲ್ಲ ಆಯ್ತು. ಅದ್ರ ಬಗ್ಗೆ ಏನಾರು ಕ್ಲಾರಿಟಿ ಸಿಗ್ತಾ ಸರ್? ಅದ್ರ ಕ್ಲಾರಿಟಿ ಕೊಡ್ಬೋದಾ?
ಏನಿಲ್ಲ ಸರ್, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಏನೋ
ಕಂಪ್ಲೇಂಟ್ ಆಗಿತ್ತಲ್ಲ, ಅಕ್ಷಿತಾ ಅವ್ರ ಕಂಪ್ಲೇಂಟ್ ಕೊಟ್ರು.
ನನಗೆ 108ಗೆ X ಅವ್ರೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಸರ್, ಯಾರ್ದೋ ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ಸರಿ.
ಅಕ್ಷಿತಾ ಅವರು ನಿಮ್ಮ ಮಿಸ್ಸಸ್ಸು FIR ಕೂಡ ಮಾಡಿಸಿದ್ರು.
ಹಾಂ
ಸೊ ಅದು ಮತ್ತೆ FIR renewal ಸಹ ಆಗಿದ್ದು I think Jan 16 ಅಂತ ಅನ್ಸುತ್ತೆ.
ಹಾಂ ಹಾಂ
ಸೊ ಏನು ಹೇಳ್ತೀರಾ ಇದ್ರ ಬಗ್ಗೆ? ಅವರಂತೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ನಿಮ್ಮ ಮಿಸ್ಸಸ್ಸು, ನೀವು ಬಂದ ಮೇಲೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಅಂದರು ನಾವು ಕೇಳಿದಾಗ.
ಹಾಂ ಹಾಂ.
ನೀವೇನು ಹೇಳ್ತೀರಾ ಸರ್?
ನನ್ನ ಎಕ್ಸು, ನನ್ನ ಲೈಫು, ನನ್ನ ಜೀವನ, ನಾನು ನೋಡ್ಕೊತೀನಿ.
ಬಟ್ ಅದು FIR ಆಗಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾಕ್ಕೆ, ಅದಕ್ಕೋಸ್ಕರ ನಿಮಗೆ ಕೇಳ್ತಾ ಇದೀವಿ ಆಸ್ ಎ ನೀವು ಸೆಲೆಬ್ರಿಟಿ ಅಂತ ಹೇಳಿ.
ಅದು ಆಗಲಿ, ತೊಂದರೆ ಇಲ್ಲ. ನನ್ನ ಪರ್ಸನಲ್ ಲೈಫ್ ಅದು. ನನ್ನ ಎಕ್ಸು, ನನ್ನ ಲೈಫು, ನನ್ನ ಹೆಂಡ್ತಿ, ನಾನು ನೋಡ್ಕೊತೀನಿ. Thank you.
Okay Prakash sir, ಫಿನಾಲೆಯಲ್ಲಿ ನೀವೊಂದು ಟ್ವಿಸ್ಟ್.
Hanumanth ಅವರು.